ನಮಸ್ಕಾರ. ನಮ್ಮ ಕರ್ನಾಟಕದ ಮತ್ತು ಆಂಧ್ರದ ಚಲನಚಿತ್ರರಂಗದಲ್ಲಿ ಬಹಳಷ್ಟು ಹೆಸರನ್ನು ಮಾಡಿರ್ತಕ್ಕಂಥ ನಿರ್ದೇಶಕರಾದ ಶ್ರೀಯುತ ಸಾಯಿ ಪ್ರಕಾಶ್ ಅವರು, ಅವಳೆಲ್ಲ ನೋಡಿರ್ಬೋದು, ಬಹಳಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಮಾಡಿದ್ದಾರೆ. ಅವರ ಚಿತ್ರದಲ್ಲಿ ನಾನು ಕೂಡ ಅಭಿನಯಿಸಿದ್ದೇನೆ. ಉತ್ತಮ ನಿರ್ದೇಶಕರು. ಅವರೀಗ ಬಹಳ ದಿನಗಳ ನಂತರ ಒಂದು ಸಾಮಾಜಿಕವಾಗಿ ಉಪಯುಕ್ತವಾದಂತಹ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅದು ಸೆಪ್ಟೆಂಬರ್ 10 ಅನ್ನುವುದು ಚಿತ್ರದ ಹೆಸರು. ಶ್ರೀದೇವಿ ಫಿಲ್ಮ್ಸ್ ಅಂತಕ್ಕಂಥ ಒಂದು ಬ್ಯಾನರಿಂದ ಮಾಡ್ತಾ ಇದ್ದಾರೆ. ಅವರೇ ನಿರ್ದೇಶನ ಮಾಡಿರ್ತಕ್ಕಂತಹ ಈ ಒಂದು ಚಿತ್ರ ಸಮಸ್ಯೆಗಳಿಗೆ ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲ ಅನ್ನುವಂತಹ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಈ ಚಿತ್ರವನ್ನು ಮಾಡಿರ್ತಕ್ಕಂಥ, ಅದು ಕೂಡ ವರ್ಲ್ಡ್ ಸೂಸೈಡ್ ಪ್ರಿವೆನ್ಷನ್ ಡೇ, ಅದು ಸೆಪ್ಟೆಂಬರ್ 10ನೇ ತಾರೀಕು, ಅದು ಪ್ರಪಂಚದಾದ್ಯಂತ ಮಾಡ್ತಕ್ಕಂಥದ್ದು. ಆ ಕಾರಣದಿಂದ ಅನೇಕ ಸಮಸ್ಯೆಗಳು ಜೀವನದಲ್ಲಿ ಬರ್ತಾ ಹೋಗ್ತವೆ. ಬಹಳಷ್ಟು ಜನ ಸಮಸ್ಯೆಗೆ ವಿಮುಖರಾಗಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಅದು ಯುವಕರಿರ್ಬೋದು, ಅಥವಾ ಮಧ್ಯಮ ವಯಸ್ಸಿನವ್ರು ಇರ್ಬೋದು, ಅಥವಾ ಹಿರಿಯರಿರ್ಬೋದು. ಸಮಸ್ಯೆಗಳು ತಾನಾಗೆ ಪರಿಹಾರ ಆಗೋದಿದ್ರೆ ಖಂಡಿತವಾಗ್ಲೂ ಅದಕ್ಕೊಂದೊಂದು ಪರಿಹಾರ ಇರುತ್ತೆ. ಸ್ವಲ್ಪ ತಡ ಆಗ್ಬೋದು. ಮನಸ್ಸನ್ನು ಗಟ್ಟಿಯಾಗಿಟ್ಕೊಂಡು ಸ್ವಲ್ಪ ಶಾಂತವಾಗಿ ಸಮಾಧಾನವಾಗಿ ಯೋಚನೆ ಮಾಡ್ತಾ ಹೋಗೋದಾದರೆ ಆ ಪರಿಹಾರಗಳು ಸಿಗ್ತಾ ಹೋಗುತ್ತೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅಂತಹ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಅದನ್ನು ಯಾರಿಗಾದರೂ ಹೇಳ್ಕೋಬೇಕಾಗುತ್ತೆ. ಸಮಸ್ಯೆಗಳನ್ನು ಯಾರಿಗಾದರೂ ಹೇಳ್ಕೊಳ್ಳೋದ್ರ ನಮ್ಗೆ ಯಾರಿಗೆ ಹೇಳ್ಕೊಂಡ್ರೆ ನಮ್ಗೇನ್ರಿ, ಯಾರಾದರೂ ನಮ್ಗೆ ಆರಿಸ್ತಾರ ತೀರಿಸ್ತಾರ ಅಂತ ಸಾಮಾನ್ಯವಾಗಿ ಜನ ಮಾತಾಡ್ತಿರ್ತಾರೆ. ಹಾಗಲ್ಲ, ಯಾರಾದರೂ ಯಾವುದೇ ರೂಪದಲ್ಲೂ ಬಂದು ಒಂದು ಸಹಾಯ, ಒಂದು ಸಲಹೆ, ಏನಾದರೂ ಒಂದು ಆಧಾರವಾಗುವಂಥ ಒಳ್ಳೆಯ ಜನವೂ ಇರ್ತಾನೆ. ಸೊ ಅಂಥವರಿಂದ ಸಹಾಯನೂ ಆಗ್ಬೋದು. ಆದ್ದರಿಂದ ಈ ಒಂದು ಚಿತ್ರ ತುಂಬ ಬಹಳ ಪ್ರಮುಖವಾದಂಥ ಅಂಶವನ್ನು ಇಟ್ಕೊಂಡು, ವಿಷಯವನ್ನು ಇಟ್ಕೊಂಡು ಚಿತ್ರೀಕರಣ ಮಾಡಿದ್ದಾರೆ. ಸೆಪ್ಟೆಂಬರ್ 10 ಚಿತ್ರದ ಹೆಸರು. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಇದು ರಿಲೀಸ್ ಆಗ್ತಾ ಇದೆ. ಆದ್ದರಿಂದ ತಾವೆಲ್ಲರೂ ನಮ್ಮ ಕರ್ನಾಟಕದ ಸಮಸ್ತ ಜನತೆ ಈ ಚಿತ್ರವನ್ನು ನೋಡಬೇಕು. ಬಹಳಷ್ಟು ಚಿತ್ರಗಳನ್ನು ನೀವು ನೋಡ್ತೀರಿ, ಎಲ್ಲವೂ ಕೂಡ ಒಂದು ಪ್ರೀತಿ, ಪ್ರೇಮ, ಹೊಡೆದಾಟ, ಬಡದಾಟ ಈ ಥರದ ಎಲ್ಲ ಚಿತ್ರಗಳು ಬರುತ್ತೆ. ಅದು ಸಮಾಜದಲ್ಲಿ ಒಂದು ಭಾಗ ಇರ್ಬೋದು. ಆದರೆ ಈ ರೀತಿಯ ಚಿತ್ರಗಳನ್ನು ಮಾಡೋದು ಬಹಳ ವಿಶೇಷ. ಸಾಮಾಜಿಕ ಕಳಕಳಿ ಇಟ್ಕೊಂಡು ಮಾಡ್ತಕ್ಕಂತಹ ಚಿತ್ರ ಇದೆಯಲ್ಲ, ಬಹಳ ವಿಶೇಷ. ಇದರ ಮೂಲಕ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಟ್ಟಂತಾಗುತ್ತೆ. ಇದಕ್ಕೆ ನಿಮ್ಮ ಪ್ರೋತ್ಸಾಹ, ಬೆಂಬಲ ಬಹಳ ಮುಖ್ಯ. ದಯಮಾಡಿ ನಮ್ಮ ಕನ್ನಡದ ಜನತೆ, ಕರ್ನಾಟಕದ ಜನತೆ ಈ ಚಿತ್ರವನ್ನು ನೋಡಿ ಆಶೀರ್ವದಿಸಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ನಮಸ್ಕಾರ.